ಎಲ್ರಿಗೂ ನಮಸ್ಕಾರ. ಆತ್ಮೀಯ ಬಂಧುಗಳೇ, ಎಂದಿನಂತೆ ಇವತ್ತು ಮತ್ತೊಂದು ಒಳ್ಳೆಯ ಪುರಾತನ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಪ್ರಾಚೀನ ಮಂದಿರದ ಬಗ್ಗೆ ತಗೊಂಡು ನಿಮ್ಮ ಹತ್ರ ಬಂದಿದ್ದೇನೆ. ಎಲ್ರಿಗೂ ದೈವ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ದಯಮಾಡಿ ಎಲ್ಲರೂ ಸಹ ಸಬ್ಸ್ಕ್ರೈಬರ್ ಆಗಿ ಮತ್ತು ಇನ್ನೊಬ್ರಿಗೆ ಶೇರ್ ಮಾಡಿ ಪುರಾತನ ಸಂಸ್ಕೃತಿಯನ್ನು ಮತ್ತೊಬ್ರಿಗೆ ತೋರಿಸಿ. ಯಾಕೆಂತಂದರೆ ಇಂಥ ದೈವ ಕ್ಷೇತ್ರಗಳಿಂದ ನಮಗೆ ಪಾಸಿಟಿವ್ ಎನರ್ಜಿ ಮತ್ತು ನಮಗೆ ಕಾಸ್ಮಿಕ್ ಎನರ್ಜಿ ಬರ್ತಕ್ಕಂಥದ್ದು ಈ ಪುರಾತನ ದೇವಾಲಯಗಳಿಂದ. ಮಾನವ ನಿರ್ಮಿತ ದೇವಾಲಯಗಳಲ್ಲ ಇವೆಲ್ಲ. ನಾವು ತೋರಿಸ್ತಕ್ಕಂಥದ್ದು ಸಾಮಾನ್ಯವಾಗಿ ಪ್ರಕೃತಿ ದತ್ತವಾಗಿ ಉದ್ಭವವಾಗಿರ್ತಕ್ಕಂಥದ್ದು ಮತ್ತು ಋಷಿಮುನಿಗಳು ಸ್ಥಾಪನೆ ಮಾಡಿರ್ತಕ್ಕಂಥ ದೇವಾಲಯಗಳು. ತಮಗೆಲ್ಲರಿಗೂ ಸಹ ದರ್ಶನ ಮಾಡೋದ ಉದ್ದೇಶ ಇಷ್ಟೇ. ತಾವೆಲ್ಲರೂ ಹೋಗಿ ಅಲ್ಲಿ ಒಂದು ಏನು ಕಾಸ್ಮಿಕ್ ಎನರ್ಜಿನ ತಗೊಳ್ಳಿ ಅಂತಕ್ಕಂಥದ್ದು. ತಾವು ಹೋಗಬೇಕು, ತಮ್ಮ ಸ್ನೇಹಿತರು ಬಂಧುಗಳೆಲ್ಲ ಹೋಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇಂಥ ದೈವ ದರ್ಶನ ತಮ್ಮೆಲ್ಲರಿಗೂ ತಾವು ಮಾಡಿಸ್ತಾ ಇದ್ದೇನೆ. ನೋಡಿ, ಒಂದು ಪುರಾತನ ಪ್ರತಿಷ್ಠಿತ ದೇವಸ್ಥಾನದಲ್ಲಿ ನೋಡಿ ಶಿವನ ದರ್ಶನ ತಮ್ಮೆಲ್ಲರಿಗೂ ಮಾಡಿಸ್ತಾ ಇದ್ದೇನೆ. ಇದು ಉದ್ಭವಲಿಂಗ ಅಂತೇಳಿ ಕರೀತಾರೆ. ಈ ಒಂದು ಪುಣ್ಯಕ್ಷೇತ್ರದ ಹೆಸರು ನಾಗರನವಿಲೆ. ನಾಗರನವಿಲೆ ಪುಣ್ಯಕ್ಷೇತ್ರ, ಅದು ಅಲ್ಲಿರ್ತಕ್ಕಂಥ ಸೋಮೇಶ್ವರ ಕ್ಷೇತ್ರ. ಇದು ಬರ್ತಕ್ಕಂಥದ್ದು ನಾಗರನವಿಲೆ ಅನ್ನೋ ಒಂದು ಊರು, ಗ್ರಾಮ, ಚನ್ನಪಟ್ಟಣ ತಾಲೂಕಿನಲ್ಲಿ ಬರ್ತಕ್ಕಂಥ ಗ್ರಾಮ ಇದು. ಇಲ್ಲಿ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ನಾಗರನವಿಲೆ ಅಂತಂದರೆ ನಾಗರ ಕ್ಷೇತ್ರ ಇದು. ಅತಿ ಹೆಚ್ಚು ನಾಗರ ಒಂದು ಕ್ಷೇತ್ರವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಕ್ಷೇತ್ರ ಇದು. ನಾಗರ ಸ್ವಾಮಿಗಳನ್ನು ಅಂದರೆ ಪಂಚಲಿಂಗ ನಾಗದರ್ಶನ ಅಂತ ನಾವೇನು ಕರಿತೀವಿ. ಮತ್ತು ಇಲ್ಲಿ ಎಲ್ಲ ಥರದ ನವಿಲು ನಾಗರಗಳನ್ನು ಕಲ್ಲಿನ ರೂಪದಲ್ಲಿ ನೋಡಿ ಕೆತ್ತನೆ ಮಾಡಿದ್ದಾರೆ, ನೋಡಿ ತೋರಿಸ್ತಾ ಇದ್ದಾರೆ. ಯಾಕೆಂದರೆ ತಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಇಲ್ಲಿ ಬಂದು ಹರಕೆಯನ್ನು ಹೊತ್ಕೊಂಡು ಹೋಗಿರ್ತಾರೆ. ಅವಳು ಪೂರ್ತಿಯಾದ ನಂತರ ಬಂದು ಎಲ್ಲ ಭಕ್ತರು ಇಲ್ಲಿ ಈ ಕಲ್ಲಿನ ರೂಪದಲ್ಲಿ ನಾಗರನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ನಾವಿಲ್ಲಿ ನೋಡ್ಬೋದು. ಸುಮಾರು 1000ಕ್ಕೂ ಹೆಚ್ಚು, ಒಂದು 5000 ಹೆಚ್ಚು ಕಲ್ಲಿನ ಪ್ರತಿಮೆಗಳನ್ನು ಇಲ್ಲಿ ಪ್ರತಿಮೆ ಮಾಡಿದ್ದಾರೆ, ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಇತ್ತೀಚೆಗೆ ಇದರ ಕೋವಿಡ್ ಆದ ನಂತರ ಪ್ರತಿಷ್ಠಾಪನೆಗೆ ಅವಕಾಶವನ್ನು ಇಲ್ಲಿ ಕೊಟ್ಟಿಲ್ಲ. ಅದರ ಬದಲಾಗಿ ಅಲ್ಲೇ ಸಿಗ್ತಕ್ಕಂಥ ಬೆಳ್ಳಿದಾಗಿರ್ಬೋತಕ್ಕಂಥ ಚಿನ್ನದ ಒಂದು ನಾಗರನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹುತ್ತಕ್ಕೆ ಹಾಕ್ಬೋದು. ಇದನ್ನು ಅಲ್ಲಿನ ಅರ್ಚಕರು ಕೊಟ್ಟಿರ್ತಕ್ಕಂಥ ಮಾಹಿತಿ. ಯಾಕೆಂದರೆ ಅಲ್ಲಿ ಸ್ಥಳ ಇಲ್ಲದೇ ಇರತಕ್ಕಂಥ ಕಾರಣ ಕೋವಿಡ್ ಆದ ನಂತರ ಈ ರೀತಿ ಬದಲಾವಣೆಗಳನ್ನು ಅಲ್ಲಿನ ಒಂದು ದೇವಸ್ಥಾನದ ಮಂಡಳಿ ತೀರ್ಮಾನವನ್ನು ತಗೊಂಡಿದ್ದಾರೆ. ಆದರೂ ಸಹ ನೀವು ನೋಡಿ ಅಲ್ಲಿ ತೋರಿಸ್ತಕ್ಕಂಥದ್ದು ಒಂದು ಪ್ರಸಿದ್ಧ ಪುರಾತನವಾಗಿರ್ತಕ್ಕಂಥ ಒಂದು ಶೈಲಿ ಇರ್ತಕ್ಕಂಥದ್ದು ಕಲ್ಲಿನ ಕಟ್ಟಡ ಅಲ್ಲಿ. ಆದರೆ ಉದ್ಭವ ಸೋಮೇಶ್ವರ ಅಲ್ಲಿ ನಾಗಲಿಂಗ ಉದ್ಭವ ಮೂರ್ತಿ. ಬಟ್ ಆದರೆ ಇಲ್ಲಿ ಹೊರಗಡೆ ಇರ್ತಾ ನಾವು ತೋರಿಸ್ತಾ ಇರ್ತಕ್ಕಂಥದ್ದು ಎಲ್ಲವೂ ಸಹ ಮಾನವ ನಿರ್ಮಿತ ಒಂದು ಕೆತ್ತಲ್ಪಟ್ಟಿರ್ತಕ್ಕಂಥ ಒಂದು ನಾಗಶಿಲ್ಪಕಲೆಗಳು. ಹಾಗಾಗಿ ಅಲ್ಲೋಗಿ ತಾವೆಲ್ಲರೂ ಸಹ ನಾಗನಿಗೆ ಸಂಬಂಧಪಟ್ಟದ್ದು ಯಾವುದೇ ಒಂದು ಇದು ತೊಂದರೆ ಇದ್ದರೂ ಸಹ ಅಲ್ಲಿ ನೀವು ಹೋಗಿ ದರ್ಶನವನ್ನು ಮಾಡ್ಕೊಂಡು ಬರಬೇಕು. ನೋಡಿ, ಹೊರಗಡೆ ಚಿತ್ರೀಕರಣವನ್ನು ತೋರಿಸ್ತಾ ಇದ್ದಾರೆ. ಎಷ್ಟು ವಿಧ ವಿಧವಾಗಿರ್ತಕ್ಕಂಥ ಆಕಾರದಲ್ಲಿ ಸ್ವಾಮಿ ನಾಗರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ಅಲ್ಲಿ ಸಹ ಯಾವುದು ಕೆಲವು ಪೂಜೆಗಳನ್ನು ಮಾಡಿಸ್ತಾ ಇದ್ದಾರೆ ನೋಡಿ. ಇದು ಚನ್ನರಾಯಪಟ್ಟಣ ತಾಲೂಕಿಂದ ಬಹಳ ಸ್ವಲ್ಪ ದೂರದಲ್ಲಿರ್ತಕ್ಕಂಥ ನಾಗರನವಿಲೆ ಅನ್ನೋ ಗ್ರಾಮದಲ್ಲಿ ನಾಗರನವಿಲೆ ಕ್ಷೇತ್ರ.
ಇದು ಮಾನವ ನಿರ್ಮಿತ ಅಲ್ಲ, ಪ್ರಕೃತಿ ದತ್ತವಾಗಿ ಋಷಿಮುನಿಗಳು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಮತ್ತು ದೈವದತ್ತವಾಗಿ ಉದ್ಭವ ಲಿಂಗ, ಉದ್ಭವ ಸೋಮೇಶ್ವರ ದೇವಸ್ಥಾನ ತೋರಿಸ್ತಾ ಇದ್ದಾರೆ ನೋಡಿ. ಪ್ರತಿಯೊಬ್ಬರು ನಾವು ಇಂಥದ್ದನ್ನು ಹೋಗಬೇಕು. ನೀವು ಅಲ್ಲಿ ವೈಬ್ರೇಷನ್ ಸಿಗುತ್ತೆ, ಕೂತ್ಕೊಂಡು ಧ್ಯಾನ ಮಾಡಿ ಬರ್ಬೇಕಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು. ಆ ಧ್ಯಾನ ಮಾಡಿದಾಗಲೇ ನಿಮ್ಗೆ ಅಲ್ಲಿನ ಶಕ್ತಿ ಸಿಗೋದು. ಅರ್ಧ ಅದಕ್ಕೋಸ್ಕರ ನಾವು ನಿಮ್ಗೆ ಹಳೆಯ ಪುರಾತನ ಯಾಕೆ ತೋರಿಸ್ತೇವೆ ಅಂದರೆ, ತಮ್ಮೆಲ್ರಿಗೂ ಸಹ ಆ ಪಾರ್ವತಮ್ಮನವ್ರ ದೇವಸ್ಥಾನ ತೋರಿಸ್ತಾ ಇದ್ದಾರೆ ನೋಡಿ. ಹೆಚ್ಚು ಹೆಚ್ಚು ದರ್ಶನವನ್ನು ಮಾಡಿ ಸ್ವಲ್ಪ ಹೊತ್ತು ಕೂತಿ ಧ್ಯಾನ ಮಾಡ್ಬೋದ್ರೆ ನಿಮಗಿರೋ ಕಷ್ಟ ಸುಖಗಳಾಗಿರ್ಬೋದು, ನಿಮಗಿರ್ತಕ್ಕಂಥ ಯಾವುದೇ ರೋಗ ರುಜಿನಗಳಾಗಿರ್ಬೋದು, ಇವೆಲ್ಲವೂ ಸಹ ಕಾಸ್ಮಿಕ್ ಎನರ್ಜಿಯಿಂದ ನಿಮ್ಗೆ ಅನುಕೂಲ ಆಗ್ತಕ್ಕಂಥದ್ದು. ಅದಕ್ಕಾಗಿ ನಾವು ಹೇಳ್ತಕ್ಕಂಥದ್ದು, ಹಳೆಯ ದೇವಾಲಯಗಳಿಗೆ ಹೆಚ್ಚು ಹೆಚ್ಚು ಭೇಟಿ ಕೊಡಿ, ಪುರಾತನ ದೇವಾಲಯಗಳಿಗೆ ಹೋಗಿ ಅಂತಕ್ಕಂಥದ್ದು. ಇತ್ತೀಚಿನ ದೇವಾಲಯಗಳಲ್ಲಿ ಏನಾಗಿದೆ ಅಂದರೆ ಎಲ್ಲವೂ ಸಹ ಕಮರ್ಷಿಯಲ್ ಆಗಿಬಿಟ್ಟಿದೆ, ವಾಣಿಜ್ಯ, ಬರೀ ಹಣಕಾಸು ವ್ಯವಸ್ಥೆ ಇರತಕ್ಕಂಥ ದೇವಸ್ಥಾನಗಳು. ಆದ್ದರಿಂದ ನೀವು ಆದಷ್ಟು ಇಂಥ ದೇವಾಲಯಗಳಿಗೆ ಭೇಟಿ ಕೊಟ್ಟಾಗ ನಿಮ್ಮೆಲ್ಲರಿಗೂ ಸಹ ಶಾಂತಿ ಸಿಗುತ್ತೆ, ಆರೋಗ್ಯ ಸಿಗುತ್ತೆ ಅನ್ನೋ ದೃಷ್ಟಿಗೋಸ್ಕರ ನಾವು ನಮ್ಮ ದರ್ಶನ ಚಾನಲಿಂದ ದರ್ಶನ ತಮಗೆ ಎಲ್ರಿಗೂ ಮಾಡಿಸ್ತಾ ಇದ್ದೇವೆ. ದಯವಿಟ್ಟು ನೋಡಿ. ಹಾಗೆ ಇದನ್ನು ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಶೇರ್ ಮಾಡಬೇಕು. ಹೆಚ್ಚು ಹೆಚ್ಚು ಯಾವಾಗ ನಮ್ಮ ಸನಾತನ ಧರ್ಮಕ್ಕೆ ಪ್ರಚಾರ ಆಗೋದು ಗೊತ್ತಾ? ನೀವು ಇನ್ನೊಬ್ರಿಗೆ ಶೇರ್ ಮಾಡಿದಾಗ ಅವ್ರು ನೋಡಿ ಇಂಥ ದೇವಸ್ಥಾನವೂ ಸಹ ಚನ್ನರಾಯಪಟ್ಟಣದಲ್ಲಿ ಇದೆಯಾ ಅನ್ನೋ ಒಂದು ಆಸೆ ಬರುತ್ತೆ, ಉದ್ಭವವಾಗಿ ಅವರು ಸಹ ತಾವು ಹೋಗಿ ಬರೋದಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಅದಕ್ಕೆ ಎಲ್ಲರೂ ತಾವು ನೋಡ್ತಿರೋದಕ್ಕೆ ನಮಸ್ಕಾರ, ಶೇರ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.